ವಿದ್ಯಾರ್ಥಿಗಳು ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ದೈನಂದಿನ ವಿದ್ಯಮಾನಗಳ ಬಗ್ಗೆ ಅರಿವು ಬೆಳೆಸಿಕೊಳ್ಳಬೇಕು ಎಂದು ತಹಶೀಲ್ದಾರ್ ಗಗನ ಸಿಂಧು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಗರದ ಗರುಡಾದ್ರಿ ಇಂಗ್ಲಿಷ್ ಪಬ್ಲಿಕ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ಪರ್ಧಾತ್ಮಕ ಯುಗದಲ್ಲಿ ತಾಂತ್ರಿಕತೆ ಎಷ್ಟು ವೇಗವಾಗಿ ಬೆಳೆಯುತ್ತಿದೆಯೋ ಅಷ್ಟೇ ವೇಗವಾಗಿ ಮಕ್ಕಳ ಜ್ಞಾನ ಚಾಣಾಕ್ಷತೆ ಹೆಚ್ಚುತ್ತಿದೆ. ಇಂತಹ ಒಂದು ಜ್ಞಾನವನ್ನು ಉತ್ತಮ ರೀತಿಯಲ್ಲಿ ಉಪಯೋಗಿಸಿಕೊಂಡರೆ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಿ ಬೆಳೆಯಲು ಸಾಧ್ಯವಾಗುತ್ತದೆ ಎಂದರು.
ಹೆಂಗ್ ಮಾಡ್ತೀರಾ, that is very good. So ಮಕ್ಕಳೇ ಬಂದು ನ್ಯೂಸ್ ಓದ್ಬಿಟ್ಟು ಏನೇನು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಇದೆ ನ್ಯೂಸ್ ಪೇಪರ್ ಅಲ್ಲಿ ಅಂತ ನಿಮ್ಮ ಪ್ರೇಯರ್ ಅಲ್ಲಿ ನೀವು ಮಾಡೋ ಅಳವಡಿಕೆ ಏನಿದೆ, in the long run it will help the students to be socially and societally aware. ನಿಮ್ಗೆ ಎಲ್ಲರಿಗೂ ಗೊತ್ತು, ಇವಾಗ ಮಕ್ಳಿಗೆ ಬರೀ ಪಾಠ ಪಾಠ ಅಂತ ಮಾಡಿದ್ರೆ ಅವ್ರಿಗೆ ಏನಕ್ಕೂ ಸಾಲಲ್ಲ ಅದು. ಸೊ ಮಕ್ಕಳಿಗೆ ಓವರ್ ಆಲ್ ನಾಲೆಜ್ ಬೇಕು. ಒಂದು ಜನರಲ್ ನಾಲೆಜ್ ಇದ್ರೇನೆ ಒಂದು ಓವರ್ ಆಲ್ ಡೆವಲಪ್ಮೆಂಟ್, ಒಂದು ಮಗುಗೆ ಏನ್ ಕಲಿಬೋದು ಅಂತ ಗೊತ್ತಾಗುತ್ತೆ. ಬುಕ್ ಅಲ್ಲಿರೋದು ನೋಡಿ, ಈ ಕ್ವೆಶನ್ ಬರುತ್ತೆ, ಈ ಆನ್ಸರ್ ಬರುತ್ತೆ ಅಂದ್ರೆ the ability of thinking goes of the student. So all the students should never let go of the ability to think and ability to question. Only when you question ನಿಮ್ಗೆ ಆ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಸೊ ಮಕ್ಕಳು ಹೆಚ್ಚಾಗಿ ಎಷ್ಟಾಗುತ್ತೋ ಅಷ್ಟು ಕ್ವೆಶನ್ ಮಾಡಿ, ಟೀಚರ್ಸ್ನ ಡೌಟ್ಸ್ ಕೇಳಿ. ನಿಮ್ ಕ್ವೆಶನ್ ಬರ್ತಿದೆ ಅಂದ್ರೆ ಮಾತ್ರ ನೀವು ಓದ್ತಿದ್ದೀರಾ ಅಂತ ಅರ್ಥ.
ಖಾಸಗಿ ಶಾಲೆಗಳ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಅವರು ಮಾತನಾಡಿ, ಶಿಸ್ತು ಮತ್ತು ವಿದ್ಯಾಭ್ಯಾಸ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಅಭಿಪ್ರಾಯಪಟ್ಟರು. ಗರುಡಾದ್ರಿ ಶಾಲೆಯು ಮಕ್ಕಳಲ್ಲಿ ಉತ್ತಮ ಶಿಸ್ತನ್ನು ಬೆಳೆಸುತ್ತಿರುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಶಿಸ್ತು ಮತ್ತು ಕಲಾ ಪ್ರತಿಭೆಯಿಂದ ಎಲ್ಲರ ಗಮನ ಸೆಳೆಯಿತು. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಈ ಶಾಲೆಯು ನೀಡುತ್ತಿರುವ ಪ್ರೋತ್ಸಾಹವನ್ನು ಶ್ಲಾಘಿಸಿದರು. ವಿಶೇಷವಾಗಿ ವಿದ್ಯಾರ್ಥಿಗಳು ಗಣಪತಿ ಬಪ್ಪ ಮೌರ್ಯ ಹಾಡಿಗೆ ಪ್ರದರ್ಶಿಸಿದ ನೃತ್ಯವು ಪ್ರೇಕ್ಷಕರ ಮನಗೆದ್ದಿತು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡೆಯಲ್ಲಿ ವಿಜೇತರಾದ ಪೋಷಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ವಿದ್ಯಾರ್ಥಿಗಳಿಂದ ಆಯೋಜಿಸಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದಿದ್ದ ಪೋಷಕರು ಹಾಗೂ ಸಾರ್ವಜನಿಕರನ್ನ ಮನರಂಜಿಸಿದವು. ಕಾರ್ಯಕ್ರಮದಲ್ಲಿ ಖಾಸಗಿ ಶಾಲೆಗಳ ತಾಲೂಕು ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ, ಮಾಜಿ ಅಧ್ಯಕ್ಷ ವಿಸ್ಡಮ್ ನಾಗರಾಜ್, ಮಂಜುನಾಥ್, ಮಹೇಶ್, ಆಡಳಿತ ಮಂಡಳಿ ಅಧ್ಯಕ್ಷ ಸುದರ್ಶನ್, ಕಾರ್ಯದರ್ಶಿ ಮಂಜುನಾಥ್, ಪ್ರಾಂಶುಪಾಲರಾದ ರೂಪಾ ರಮೇಶ್, ಖಜಾಂಚಿ ರಮೇಶ್ ಸೇರಿದಂತೆ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತುಂಬ ಸುಂದರವಾಗಿ ಈ ಒಂದು ಡ್ಯಾನ್ಸನ್ನು ನೋಡಿದಾಗ ನಿಜವಾಗಲೂ ಗಣಪತಿ ಬಪ್ಪ ಮೌರ್ಯ ಅನ್ನೋ ಸಾಂಗಿಗೆ ಆ ಮಕ್ಕಳು ಆ, ನಿಂತಿದ್ದಂಥದ್ದು, ಬ್ಯಾಲೆನ್ಸ್, ನಾಲ್ಕು ಜನ ಒಂದೇ ಕಡೆ ನಿಂತು ಮಾಡೋವಂಥದ್ದು ನಿಜವಾಗಲೂ ಆ, ಸುಂದರ ಕಾಣಿಸ್ತು. ಮತ್ತು ಅವರಲ್ಲಿದ್ದಂಥ ಶಿಸ್ತು ಎದ್ದು ಕಾಣ್ತಾ ಇತ್ತು.
ಈ ಶಾಲೆ ಇನ್ನು ಮುಂದೆ ಇದೇ ರೀತಿಯಾಗಿ ಅತ್ಯುತ್ತಮವಾದಂತಹ ಈ ಶಿಸ್ತನ್ನು ಬೆಳೆಸ್ಕೊಂಡಿರೋದ್ರಿಂದ, ಶಿಸ್ತು ಒಂದು ಕರೆಕ್ಟಾಗಿ ಮಕ್ಕಳಲ್ಲಿ ಪಾಲನೆ ಮಾಡ್ಕೊಂಡು ಹೋದ್ರೆ ನಿಜವಾಗಲೂ ವಿದ್ಯಾಭ್ಯಾಸ ಅದರ ಸರಿಸಾಮಾನ್ಯವಾಗಿ ಬರುತ್ತೆ. ಶಿಸ್ತು ಮತ್ತು ವಿದ್ಯಾಭ್ಯಾಸ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಆ ಎಲ್ಲಿ ಶಿಸ್ತಿರುತ್ತೋ ಅಲ್ಲಿ ವಿದ್ಯಾಭ್ಯಾಸ ಇರುತ್ತೆ. ಅದರಲ್ಲಿ ಈ ಗರುಡಾದ್ರಿ ಶಾಲೆ ಕೂಡ ಅತಿ ಮುಖ್ಯವಾಗಿ ಒಂದು ಅಂತ ನಾನಾದರೂ ಭಾವಿಸ್ತೇನೆ. ನಾನು ಒಂದು ಸಂಸ್ಥೆಯನ್ನ ಹುಟ್ಟಿ ಹಾಕಿ ಸರಿ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಶಾಲೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನನಗೆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಈ ಶಾಲೆ ಮುಂದೊಂದು ದಿನ ಅತ್ಯುನ್ನತ ಒಂದು ಸ್ಥಾನಕ್ಕೆ ಹೋಗೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಗರುಡಾದ್ರಿ ಶಾಲೆಗೆ ನಮ್ಮ ಜಿಲ್ಲೆಯ ವತಿಯಿಂದ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. Thank you sir.
ಅಂತಂದ್ರೂ ಮೇಷ್ಟ್ರು ಬೇಕು. ಕಾನೂನು ಸಲಹೆ, ಕಾನೂನನ್ನು ಪಡ್ಕೋಬೇಕಾದ್ರೆ, ಅವನು ಉತ್ತಮ ವಕೀಲನಾಗಬೇಕಾದ್ರೆ ಇದೇ ಮೇಷ್ಟ್ರು ಬೇಕಾಗ್ತದೆ. ಒಬ್ಬ ಇಂಜಿನಿಯರ್ ಆಗಬೇಕಾದ್ರೂ ಮೇಷ್ಟ್ರು ಬೇಕಾಗ್ತದೆ. ತಹಸೀಲ್ದಾರ್ ಆಗಬೇಕಾದ್ರೂ ಮೇಷ್ಟ್ರು ಬೇಕಾಗ್ತದೆ. ಇನ್ನು ಒಳ್ಳೆ ಒಳ್ಳೆ ವಿದ್ಯೆಗಳನ್ನು ನಾವು ಮಕ್ಕಳಾಗಿರ್ತಕ್ಕಂಥ ನೀವು ಅಲಂಕರಿಸಬೇಕು ಅಂತಂದ್ರೆ ಇದೇ ಮೇಷ್ಟ್ರುಗಳೇ ಬೇಕಾಗ್ತದೆ. ಅದಕ್ಕೆ ಬಂಧುಗಳೇ, ನಿಮ್ಮ ಮಕ್ಕಳಿಗೆ ಶಾಲೆಗಳಲ್ಲಿ ಏನಾದರೂ ಒಂದೆರಡು ಏಟೋ ಎರಡು ಏಟೋ ಏನಾದರೂ ಹೊಡೆದ್ರೆ ಅದನ್ನು ನಿಮ್ಮ ಹೊಟ್ಟೆಯಲ್ಲಿ ಹಾಕ್ಕೊಂಡು ಅವರನ್ನ ಎಲ್ಲಿ ಯಾವ ಜಾಗದಲ್ಲಿ ಸಹ ಅನ್ಯತಾ ಭಾವಿಸದೆ, ಅವರ ಮೇಲೆ ಚಾಡಿ ಹೇಳದೆ, ಕಂಪ್ಲೇಂಟ್ ಕೊಡದೆ, ಹೊಟ್ಟೆಯಲ್ಲಿ ಹಾಕ್ಕೊಂಡು ಮನಸ್ಬಿಟ್ಟು ಅವರನ್ನು ನೀವು ಗುರು ಹಿರಿಯಗಳನ್ನು ಯಾವ ರೀತಿ ಪೂಜಿಸ್ತೀರೋ ಅದೇ ರೀತಿ ಪೂಜಿಸಬೇಕು. ಅದರಿಂದ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ.